ರೈತರು ಸಂಕಷ್ಟದಲ್ಲಿದ್ದು ಎಂಎಸ್ಪಿ ಕಡಿಮೆ ದರಕ್ಕೆ ಜೋಳ ಮತ್ತು ಭತ್ತ ಮಾರಾಟ ಮಾಡಲಾಗ್ತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರ ಪರಿಹಾರ ನೀಡಿದ್ದು, ಇದಕ್ಕಾಗಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭವಾಗಿದೆ. ಜಿಲ್ಲೆಯಲ್ಲಿ ಒಂಬತ್ತು ಕೇಂದ್ರಗಳು ಆರಂಭವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಎಂಎಸ್ಪಿ ಬೆಲೆ ನಿಗದಿ ಮಾಡಬೇಕಿದೆ ಎಂದರು. ಭತ್ತಕ್ಕೆ ಎರಡ್ ಸಾವಿರದ ಮುನ್ನೂರು, ಜೋಳಕ್ಕೆ ಎರಡ್ ಸಾವಿರದ ನಾನೂರು ಎಂಎಸ್ಪಿ ಬೆಲೆ ನಿಗದಿಪಡಿಸಲಾಗಿದೆ. ಭತ್ತ ಬೆಳೆಯುವ ಸ್ಥಿತಿಯಲ್ಲಿ ರೈತರಿಲ್ಲ. ಯಾವುದು ಲಾಭದಾಯಕವಾಗಿರುತ್ತದೆಯೋ ಅದನ್ನ ಮಾಡಲಾಗುತ್ತೆ. ಕೃಷಿ ಸಮಾಜ ಕಟ್ಟಡ ಶಿವಮೊಗ್ಗದ ಕೃಷಿ ಇಲಾಖೆಯಲ್ಲಿದೆ. ಅಡಿಕೆ ರೋಗಕ್ಕೆ ಔಷಧಿ ಇಲ್ಲ. ಅಡಿಕೆ ಪರಿಹಾರ ನೀಡಬೇಕಿತ್ತು, ಕೊಡಲಿಲ್ಲ. ಕೇಂದ್ರ ಸರ್ಕಾರ ಅಡಿಕೆ ಪರಿಹಾರಕ್ಕೆ ಸಂಶೋಧನಾ ಕೇಂದ್ರ ತೆರೆದು ಪರಿಹಾರ ನೀಡಬೇಕು ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕೃಷಿ ಸಮಾಜದ ಮಹದೇವಪ್ಪ ಮಾತನಾಡಿದ್ದಾರೆ.
ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರಿಗೆ, ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿಗಳಿಗೆ ಹಾಗೂ ಜಿಲ್ಲಾ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರಿಗೆ ನಮ್ಮ ಜಿಲ್ಲೆಯ ಪರವಾಗಿ ಮತ್ತು ನಮ್ಮ ಕೃಷಿಕ ಸಮಾಜದ ಪರವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಿ ಮೊದಲನೇ ಪತ್ರಿಕಾಗೋಷ್ಠಿಯನ್ನು ಶಿವಮೊಗ್ಗದಲ್ಲಿ ನಾನು ಮಾಡ್ತಾಯಿದ್ದೀನಿ. ಈ ಸ ಪತ್ರಿಕಾಗೋಷ್ಠಿಗೆ ಮತ್ತು ಮಾಧ್ಯಮ ಮಿತ್ರರು ಬಂದಿರತಕ್ಕಂಥ ಎಲ್ಲರಿಗೂ ನಾನು ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಕೃಷಿ ಸಮಾಜ ಅಂತಂದು ಹೇಳಿದರೆ ರೈತರ ಒಂದು ದೊಡ್ಡ ಸಂಸ್ಥೆ, ರಾಜ್ಯವ್ಯಾಪಿ ಇರ್ತಕ್ಕಂಥ ಸಂಸ್ಥೆ ಇದು. ಪ್ರತಿ ತಾಲೂಕಲ್ಲೂ ಒಂದು ಯೂನಿಟ್ ಇದೆ. ಆ ತಾಲೂಕಲ್ಲಿ ಏಡಿಗಳು assistant director for agriculture secretary ಇರ್ತಾರೆ, ಅಧ್ಯಕ್ಷರು ನಮ್ಮವರು ಇರ್ತಾರೆ. ಜಿಲ್ಲೆಯಲ್ಲಿ ಜಾಯಿಂಟ್ ಡೈರೆಕ್ಟರ್ ಫಾರ್ ಅಗ್ರಿಕಲ್ಚರ್ ಜಂಟಿ ನಿರ್ದೇಶಕರು ಕೃಷಿ ಅವರು ಕಾರ್ಯದರ್ಶಿ ಇರ್ತಾರೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ನಾಗರಾಜ್ ಅವರು ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಚುನಾಯಿತ ಪ್ರತಿನಿಧಿಯವರೆಲ್ಲ. ನಾವೆಲ್ಲ ಎಲೆಕ್ಷನ್ನಲ್ಲಿ ಗೆದ್ದಿರೋರೇ ಹೊರತಾಗಿ ನಾಮಿನೇಟ್ ಮಾಡಿದವರಲ್ಲ. ಇಡೀ ರಾಜ್ಯದಲ್ಲಿ ಎಲೆಕ್ಷನ್ ಆಗುತ್ತೆ. ಬ್ರೀಫಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತೀನಿ. ಇಡೀ ರಾಜ್ಯದಾದ್ಯಂತ ಜಿಲ್ಲೆಯಿಂದ ಎರಡು ಜನ ಪ್ರತಿನಿಧಿ ತಾಲೂಕಿನಲ್ಲಿ ಆಯ್ಕೆ ಮಾಡಿ ಅಲ್ಲೇ ಅಧ್ಯಕ್ಷರನ್ನು ನಾವು ಮಾಡ್ಕೊತೀವಿ. ಜಿಲ್ಲೆಯಲ್ಲಿ ಆಯ್ಕೆ ಜಿಲ್ಲೆಯಿಂದ ತಾಲೂಕಿನಿಂದ ಬಂದಂಥ ಸದಸ್ಯರು ತಾಲೂಕಿನಿಂದ ಎರಡು ಜನ ಸದಸ್ಯರು ಬರ್ತಾರೆ ಜಿಲ್ಲೆಗೆ. ಈ ಜಿಲ್ಲೆಯಿಂದ ಆಯ್ಕೆಯಾಗಿ ರಾಜ್ಯಕ್ಕೆ ಒಬ್ಬ ರಾಜ್ಯ ಪ್ರತಿನಿಧಿ ಮತ್ತು ಅಧ್ಯಕ್ಷರು ಪ್ರತಿನಿಧಿಯಾಗಿ ಭಾಗವಹಿಸ್ತಾರೆ. ಇಡೀ ರಾಜ್ಯದಲ್ಲಿ ಸುಮಾರು ಅರವತ್ತು, ಪ್ರತಿ ಜಿಲ್ಲೆಗೆ ಇಬ್ಬರ ಹಾಗೆ ಅರವತ್ತೆರಡು ಜನ ನಾವು ಸದಸ್ಯರುಗಳು ಇರ್ತೀವಿ. ಅವರು ನಮ್ಮ ಮಂತ್ರಿಗಳು ಇದರ ಅಧ್ಯಕ್ಷರು.
ಕಾರ್ಯಾಧ್ಯಕ್ಷರಾಗಿ ನಮ್ಮಲ್ಲೇ ಒಬ್ಬರನ್ನು ನೇಮಕ ಮಾಡ್ತಾರೆ. ಇದು ಪರಂಪರಾಗತವಾಗಿ ನಡೆದಂಥ ಪದ್ಧತಿ. ನಮ್ಮ ಕೃಷಿ ಸಮಾಜವನ್ನು ಹುಟ್ಟಾಕಿದವರು ನಾವು ನೆನಪು ಮಾಡ್ಕೋಬೇಕು, ಕೋಲ್ಮೆನ್ನವರು. ಕೋಲ್ಮೆನ್ ಅಂದ ತಕ್ಷಣವೇ ಬೋರ್ಡೋ ಮಿಕ್ಸ್ಚರ್ ನೆನಪು ಬರುತ್ತೆ ನಮಗೆ. ಅವತ್ತು ಕೋಲ್ಮೆನ್ನವರು ಬ್ರಿಟಿಷರ ಕಾಲದಲ್ಲಿ ನಿರ್ದೇಶ ಕೃಷಿ ನಿರ್ದೇಶಕರಾದಂಥ ಸಂದರ್ಭದಲ್ಲಿ ಶಿವಮೊಗ್ಗಕ್ಕೂ ಬಂದಿದ್ದರು. ಈ ರೈತರ ಸಮಸ್ಯೆಗಳನ್ನು ತಗೊಂಡು ಹೋರಾಟ ಸರ್ಕಾರದ ಗಮನಕ್ಕೆ ತರೋಕ್ಕೋಸ್ಕರ ಈ ಕೋಲ್ಮೆನ್ರವರು ಸ್ವತಂತ್ರ ಪೂರ್ವದಲ್ಲೇ ನಮ್ಮ ಸಂಸ್ಥೆಯನ್ನು ಹುಟ್ಟಾಕಿದರು. ಹಾಗಾಗಿ ನಮ್ಮ ಸಂಸ್ಥೆ ಹೆಡ್ ಆಫೀಸು ಬೆಂಗಳೂರಿನಲ್ಲಿದೆ, ಹಡ್ಸನ್ ಸರ್ಕಲಲ್ಲಿ ಇದೆ. ಇದು ತಮ್ಮ ಗಮನದಲ್ಲಿರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೃಷಿ ಸಮಾಜದ ಘನ ಉದ್ದೇಶ ನಾವು ರೈತರಿಗೆ ತರಬೇತಿ ಕೊಡ್ತಕ್ಕಂಥದ್ದು, ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ತಾಕುಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಪ್ರ ಪ್ರಗತಿಪರ ರೈತರನ್ನು ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥದ್ದು, ಅನೇಕ ವಿಚಾರಗಳು ವಿಚಾರ ಸಂಕಿರಣಗಳನ್ನು ಏರ್ಪಡಿಸ್ತಕ್ಕಂಥದ್ದು, ಆಧುನಿಕ ವ್ಯವಸಾಯ ಪದ್ಧತಿಯಲ್ಲಿ ಅನುಸರಿಸಬೇಕಾದಂಥ ಕ್ರಮಗಳ ಬಗ್ಗೆ ನಾವು ಹೆಚ್ಚಾಗಿ ಒತ್ತು ಕೊಟ್ಟು ಮಾಡೋದಕ್ಕೆ ಮಾಡ್ತಕ್ಕಂಥ ನಮ್ಮ ಸಂಸ್ಥೆ ರಾಜ್ಯವ್ಯಾಪಿ ಇದಾಗಲೇ ನಮ್ಮ ಸುಮಾರು ಜನ ಅಧ್ಯಕ್ಷರಾಗಿದ್ದಾರೆ. ನಾನು ಶಿವಮೊಗ್ಗ ಜಿಲ್ಲೆಯಿಂದ ಆಯ್ಕೆಯಾಗಿ ಹೋದಾಗ ಸಿದ್ದರಾಮಯ್ಯನವರು ಮತ್ತು ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿಗಳು ಗುರುತಿಸಿ, ನೀವು ಮಲೆನಾಡಿನಿಂದ ಬಂದಿರತಕ್ಕಂಥವ್ರು, ನಿಮಗೆ ಕೃಷಿ ಬಗ್ಗೆ ಸ್ವಲ್ಪ ಮಾಹಿತಿ ಇರುತ್ತೆ, ಸರಿಯಾದ ಸಂಘಟನೆ ಮಾಡಲಿ ಅನ್ನೋ ದೃಷ್ಟಿಯಿಂದ ನನ್ನನ್ನು ನೇಮಕ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ನಲವತ್ತು ಸುಮಾರು ನಲವತ್ತೈದು ನಲವತ್ತು ವರ್ಷಗಳಿಂದ ನಾನು ರಾಜಕೀಯ ಸಕ್ರಿಯದಲ್ಲಿದ್ದರೂ ಸಹ ಜನಪರವಾದ ಹೋರಾಟವನ್ನು ನಾವು ಮಾಡ್ಕೊಂಡು ಬಂದಿದ್ದೀನಿ. ಅನೇಕ ಪರಿಹಾರವನ್ನು ಕೊಡಿಸೋದ್ರಲ್ಲಿ ಮುಂಚೂಣಿ ನಾಯಕತ್ವವನ್ನು ಸಹ ನಾವು ವಹಿಸಿದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಪ್ರಬುದ್ಧ ಸಮಸ್ಯೆ ಇರ್ತಕ್ಕಂಥದ್ದು ನಿಮಗೆ ಗೊತ್ತಿರೋ ಹಾಗೆ ಕೃಷಿಗೆ ಸಂಬಂಧಂಥ ಪದ್ಧತಿ. ಇವತ್ತು ನಮ್ಮ ಚಲುವರಾಯ ಸ್ವಾಮಿಗೆ ಎಷ್ಟು ಅಭಿನಂದನೆ ಸಲ್ಲಿಸಿದರೂ ಸಾಲದು. ಎಂಥ ಕ್ಲಿಷ್ಟವಾದ ಸಮಸ್ಯೆಯನ್ನು ಸುಲಭವಾಗಿ ಬಗೆಹರಿಸಿದರು. ನಿಮಗೆ ಗೊತ್ತಿದೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಸರಿ ಗೊಬ್ಬರದ ಸಮಸ್ಯೆ ಆಗಲೇ ಇಲ್ಲ. ಆದರೆ ನಮ್ಮ ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡಿದರು. ಶಿವಮೊಗ್ಗ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆಗೆ ಹೋಲಿಕೆ ಮಾಡಿದರೆ ನಮ್ಮ ಜಿಲ್ಲೆಯ ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡ್ತಾಯಿದ್ದಾರೆ. ನಾವಾಗಲಿ ಜಿಲ್ಲಾ ತಾಲೂಕು ಮೀಟಿಂಗ್ಗಳಲ್ಲಿ ಎಲ್ಲ ಇಲಾಖೆಯರು ನಮ್ಮ ಕಾರ್ಯಕಾರಿ ಸಮಿತಿಗೆ ಬರ್ತಾರೆ. ಕೃಷಿಗೆ ಸಂಬಂಧಪಟ್ಟ ಅಲೈಡ್ ಆ್ಯಕ್ಟಿವಿಟೀಸ್, ವೆಟರ್ನರಿ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, sericulture, fisheries and also agriculture related, irrigation, ಎಲ್ಲರೂ ಸಹ ನಮ್ಮ ಸಮಿತಿಯ ಸದಸ್ಯರುಗಳು. ಅವರು ಪ್ರಗತಿಯನ್ನು ನಮ್ಮ ಮುಂದೆ ಇಟ್ಟು ಚರ್ಚೆ ಮಾಡ್ತೀವಿ ನಾವು. ಎಲ್ಲಾದರೂ ಪ್ರಗತಿಗೆ ಪ್ರಗತಿ ಆಗಿಲ್ಲ ಅಂತಂದು ಹೇಳಿದಾಗ ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥ ಜವಾಬ್ದಾರಿ ನಮ್ಮ ಕೃಷಿ ಸಮಾಜದವ್ರದ್ದು ಇದೆ. ಯಾಕೆಂದರೆ ನೇರವಾಗಿ ಕೃಷಿ ಸಚಿವರ ಜೊತೆಗೆ ಇರೋದ್ರಿಂದ ನಾವು ನಮ್ಮ ಕೃಷಿಗೆ ಸಂಬಂಧಪಟ್ಟ ಅನೇಕ ಸಮಸ್ಯೆಗಳನ್ನು ಅಲ್ಲಿ ಕೂತು ಬಗೆಹರಿಸಲಿಕ್ಕೆ ಅವಕಾಶ ಕೂಡ ಬಂದಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ತುರ್ತು ಪರಿಸ್ಥಿತಿ ಈಗ ಈಗ ಆಗಿರ್ತಕ್ಕಂಥದ್ದು ರಾಜ್ಯದಲ್ಲಿ ಈ ವರ್ಷ ಹೆಚ್ಚು ಮಳೆಯಾಗಿ ಹಾನಿಯ ಹಾನಿಯಾದದ್ದನ್ನು ನಾನು ಸಹ ಉತ್ತರ ಕರ್ನಾಟಕದ ಆರು ಏಳು ಜಿಲ್ಲೆಗಳಲ್ಲಿ ಪಲ್ಸಸ್ ದ್ವಿದಳ ಧಾನ್ಯಗಳು ಸಂಪೂರ್ಣ ನಾಶ ಆಗಿದೆ. ಅಲ್ಲೇ ಪರಿಸ್ಥಿತಿಯನ್ನು ನೋಡಿ ನಾವು ಮೀಟಿಂಗ್ ಮಾಡಿದ್ವಿ. ಕೃಷಿ ಸಚಿವರು ಒಂದು ದಿಟ್ಟ ನಿಲುವನ್ನು ತಗೊಂಡ್ರು. ಮಂತ್ರಿ ಅಲ್ಲಿ ಸಬ್ ಕಮಿಟಿ ಮೀಟಿಂಗ್ ನನ್ನೂ ಕರೆದಿದ್ದರು. ಕರೆದಾಗ ಚರ್ಚೆ ಮಾಡಿದಾಗ ಅವರಿಗೆ ರಿಯಲಿ ಏನಾಗಿದೆ ಅಂದರೆ, ಈ ಹೆಸರಿದೆಯಲ್ಲ ನಮ್ಮ ಆ ವಿಷಯ ಮಾತಾಡಿ ನಮ್ಮ ತಾ ಜಿಲ್ಲೆ ವಿಷಯಕ್ಕೆ ಬರ್ತೀನಿ. ಹೆಸರು ಕಂಪ್ಲೀಟ್ ಕಪ್ಪಾಗ್ಬಿಟ್ಟಿದೆ, ಅದು ಉಪಯೋಗಕ್ಕೆ ಬರೋ ಹಾಗಿಲ್ಲ, ಅದನ್ನು ಪರ್ಚೇಸ್ ಮಾಡ್ತಾನೂ ಇಲ್ಲ. ಇದು ಸಮಸ್ಯೆ ಆಗಿರೋದು. ಮತ್ತು ಮೆಕ್ಕೆಜೋಳದ ವಿಚಾರ ನಿಮಗೆ ಗೊತ್ತೇ, ಎಲ್ಲ ಕಡೆಗೂ ಒಂದೇ ಥರನೇ ಆಗಿರ್ತಕ್ಕಂಥದ್ದು. ನಮ್ಮ ಜಿಲ್ಲೆಯಲ್ಲಂತೂ ಸಿಕ್ಕಾಪಟ್ಟೆ ನಷ್ಟ ಆಗಿದೆ, ಮೆಕ್ಕೆಜೋಳದ ದೊಡ್ಡ ಲಾಸ್ ಆಗಿದೆ, ಅನ್ಯಾಯ ಆಗಿದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಈಗ ನಾವು ಹೇಳಿದ ತಕ್ಷಣವೇ ನಾವು ಒತ್ತಾಯ ಮಾಡಿದ್ವಿ, ರೈತರು ಸಂಕಷ್ಟದಲ್ಲಿದ್ದಾರೆ, ಮಾರ್ಕೆಟ್ ಬೆಲೆಗಿಂತ ನಮ್ಮ ಎಮ್ ಎಸ್ ಪಿಗಿಂತ ಮ್ಯಾ ಮ್ಯಾಕ್ಸಿಮಮ್ ಸಪೋರ್ಟ್ ಪ್ರೈಸ್ಗಿಂತ.